ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ದಧಿವ್ರತದ ಕುರಿತಾಗಿ ಸಂಕಲ್ಪ ಹಾಗೂ ತಿಳಿಯಬೇಕಾದ ಅನೇಕ ಮಾಹಿತಿಗಳೇನಿದೆ ಅದರ ಬಗ್ಗೆ ನೋಡೋಣ. ಮುಖ್ಯವಾಗಿ ನಮಗೆ ಸಿಗುವಂಥ ಪರ್ವಕಾಲ ಅಂದ್ರೆ ಅದು ಚಾತುರ್ಮಾಸ್ಯ ಪರ್ವಕಾಲ. ಪ್ರತಿಯೊಂದು ತಿಂಗಳು ಕೂಡ ಶ್ರದ್ಧೆಯಿಂದ ಅನುಷ್ಠಾನ ಮಾಡಿದ್ರೆ ವಿಶಿಷ್ಟವಾದ ಫಲ ದೊರಕುತ್ತೆ. ಅದರಲ್ಲಿ ಶಾಖವ್ರತದ ಅನುಷ್ಠಾನವನ್ನು ಮಾಡಿ ತುಂಬಾ ಸಾಕಾಗಿರುತ್ತೆ, ಕೆಲವರಿಗೆ ಕಷ್ಟ ಆಗಿರುತ್ತೆ. ಆದ್ರೆ dadhivrata ಒಂದು ರೀತಿಯಲ್ಲಿ ಬಂದಾಗ ಮತ್ತೆ ಒಂದು ಚೈತನ್ಯ ತುಂಬಿಸೋ ಥರ ಆಗುತ್ತೆ. ಯಾಕಂದ್ರೆ ದಧಿವ್ರತದಲ್ಲಿ ಕೇವಲ ಮೊಸರನ್ನ ಮಾತ್ರ ಬಿಡೋದು ಅಷ್ಟೇ, ಮಿಕ್ಕಿದ ಶಾಖಗಳನ್ನೆಲ್ಲ ನಾವು ಸ್ವೀಕಾರ ಮಾಡ್ತೀವಿ. ಅಂದ್ರೆ ಹಿಂದಿನ ತಿಂಗಳಲ್ಲಿ ಬಿಟ್ಟಿದ ಈ ತರಕಾರಿಗಳು ಮುಂತಾದದ್ದೇನಿದೆ ಅದೆಲ್ಲವನ್ನು ಸ್ವೀಕಾರ ಮಾಡಲಿಕ್ಕೆ ಈ ವ್ರತದಲ್ಲಿ ಬರುತ್ತೆ. ಹಾಗಾಗಿ ಅಷ್ಟು ಶ್ರಮ ನಮಗೆ ಈ ವ್ರತದಲ್ಲಿ ಆಗ್ಲಿಕ್ಕಿಲ್ಲ. ಕೇವಲ ಮೊಸರನ್ನ ಮಾತ್ರ ಬಿಡಬೇಕು. ಯಾರು mosaru ಪ್ರಿಯರೋ ಅವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ ತೊಂದರೆ ಇಲ್ಲ. ಯಾಕೆಂದ್ರೆ vrata ಅಂತಂದ್ರೆ ಬಿಡೋದು ಅಂತಾನೆ ಅರ್ಥ. ಬರೀ ಮೊಸರನ್ನ ಬಿಡಬೇಡಿ, ಯಾಕೆಂದ್ರೆ ಒಂದು ಅವಕಾಶ, ಇನ್ಯಾವ್ದಾದ್ರು ಒಂದು ಭಗವಂತನ ಪ್ರೀತ್ಯರ್ಥವಾಗಿ ಇದನ್ನೂ ಬಿಡ್ತೀರಿ ಅಂತ ಸಂಕಲ್ಪ ಮಾಡಿ dadhi ವ್ರತದಲ್ಲಿ ಇನ್ನೊಂದಿಷ್ಟು ಪದಾರ್ಥಗಳನ್ನ ಬಿಟ್ಟು ಆ ವ್ರತವನ್ನ ಚೆನ್ನಾಗಿ ಅನುಷ್ಠಾನ ಮಾಡಿ. ಯಾಕೆಂದ್ರೆ ಒಂದು ಸೌಕರ್ಯ ಕೊಟ್ಟಿದ್ದ ನಿಜ ದೇವರು, ದಧಿಯನ್ನ ಬಿಟ್ಟು ಮಾಡಿದ್ರೆ ಸಾಕು ಅಂತ. ದಧಿಯ ಜೊತೆಗೆ ಇನ್ಯಾವ್ದಾದ್ರು ಪದಾರ್ಥವನ್ನ, ಅದು ನಿಮ್ಗೆ ಇಷ್ಟವಾಗಿದ್ದನ್ನ, ನಮಗೆ ಬೇಡದೇ ಇರೋದನ್ನ ಬಿಡೋದು vrata ಅಲ್ಲ, ತುಂಬಾ ಇಷ್ಟವಾಗಿರೋದನ್ನ ಬಿಟ್ಟು ಆ ಒಂದು ತಿಂಗಳ ಕಾಲ ವ್ರತವನ್ನ ಆಚರಿಸಿದ್ರೆ ಉತ್ತಮ ಫಲ. ಈ ನಿಟ್ಟಿನಲ್ಲಿ ಈ dadhi ವ್ರತವನ್ನ ಅನುಷ್ಠಾನ ಮಾಡಬೇಕಾದ್ರೆ ಸಂಕಲ್ಪ ಏನ್ ಮಾಡ್ಕೊಳ್ಬೇಕು, ಜೊತೆಗೆ ಅಲ್ಲಿ ಸಮರ್ಪಣೆ ಮಾಡ್ಬೇಕಾದ್ರೆ ಅಂದ್ರೆ dadhivrata ಮುಗಿಯೋಸ್ತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು, ಅಲ್ಲಿ ಹೇಳ್ಬೇಕಾದ ಮಂತ್ರಗಳೇನು ಅನ್ನೋದನ್ನ ಈಗ ಗಮನಿಸ್ತಾ ಹೋಗೋಣ. ಮೊದಲಿಗೆ ದಧಿವ್ರತದ ಸಂಕಲ್ಪ ಮಂತ್ರ ಏನು, ಸಂಕಲ್ಪ ಮಾಡೋದು ಹೇಗೆ ಅಂದಾಗ ಆ ಸಂಕಲ್ಪವನ್ನ ನಾನು ಹೇಳ್ತೇನೆ, ಅದು ಪ್ರಸಾರವಾಗಿಯೂ ಕೂಡ ಆಗುತ್ತೆ, ಅದನ್ನು ನೀವು ಗಮನಿಸ್ಬೋದು. ಮಂತ್ರ ಹೀಗೆ ಪ್ರಾರಂಭ ಆಗತ್ತೆ, ಸಂಕಲ್ಪ ಮಂತ್ರ. ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಚತುರ್ಮೂರ್ತ್ಯಾದಿ ಅನಂತ ಅವತಾರಾತ್ಮಕ ಶ್ರೀಧರ ಹೃಷಿಕೇಶ ಪದ್ಮನಾಭ ದಾಮೋದರಾತ್ಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಅದ್ಯ ಆರಭ್ಯ ಭಾದ್ರಪದ ಶುಕ್ಲ ಏಕಾದಶಿ ಪರ್ಯಂತಂ ದಧಿವ್ರತಂ ಕರಿಷ್ಯೆ ಅಂತ ಉದ್ಧರಣೆಯಿಂದ ನೀರನ್ನು ತಗೊಂಡು ಅರ್ಘ್ಯಪಾತ್ರೆಗೆ ಬಿಡೋದು, ದೇವರ ಮುಂದೆ ಸಂಕಲ್ಪವನ್ನ ಮಾಡೋದು.
ಇದರರ್ಥ ನಮಗೆ ಗೊತ್ತಿದೆ, ಭಗವಂತನ ಅನೇಕ ರೂಪಗಳನ್ನ ಧ್ಯಾನ ಮಾಡಿ ಆ ಲಕ್ಷ್ಮೀನಾರಾಯಣನ ಪ್ರೇರಣೆಯ ಅನುಗುಣವಾಗಿ ನಾನು ಈ ದಧಿವ್ರತವನ್ನ ಒಂದು ತಿಂಗಳುಗಳ ಕಾಲವರೆಗೆ, ಅದನ್ನು ನೀವು ಭಾದ್ರಪದ ಶುಕ್ಲ ಏಕಾದಶಿಯವರೆಗೆ ಈ ವ್ರತವನ್ನ ಅನುಷ್ಠಾನ ಮಾಡ್ತೇನೆ ಅಂತ ಹೇಳಿ ಸಂಕಲ್ಪವನ್ನ ಮಾಡೋದು. ಈ ಸಂಕಲ್ಪವನ್ನ ಮಾಡಿದಾಗ ಇನ್ನೊಂದು ಮಂತ್ರವನ್ನ ಹೇಳಲಿಕ್ಕಿದೆ. ಅದು ಯಾವ ಮಂತ್ರ ಅಂದ್ರೆ, dadhi ಭಾದ್ರಪದೇ ಮಾಸಿ ವರ್ಜಯಿಷ್ಯೇ ಸದಾ ಹರೆ ಇಮಂ ಕರಿಷ್ಯೇ ನಿಯಮಂ ನಿರ್ವಿಘ್ನಂ ಕುರು ಕೇಶವ. ಈ ಭಾದ್ರಪದ ಮಾಸದಲ್ಲಿ dadhi ಅಂದ್ರೆ ಮೊಸರನ್ನ ನಾನು ಬಿಡ್ತೇನೆ, ಭಗವಂತ ನಿರ್ವಿಘ್ನವಾಗಿ ಈ ನಿಯಮ ಏನಿದೆ ಅದನ್ನ ನನ್ನ ಕೈಲಿ ಮಾಡಿಸು ಅಂತ ಹೇಳಿ ಭಗವಂತನನ್ನ ಪ್ರಾರ್ಥಿಸೋದು. ಇನ್ನೊಂದು ಮಂತ್ರ, ಸಂಕರ್ಷಣಾರವಿಂದಾಕ್ಷ ಕರಿಷ್ಯೇಹಂ ದಧಿವ್ರತಂ ದ್ವಿತೀಯೇ ಮಾಸಿ ದೇವೇಶ ನಿರ್ವಿಘ್ನಂ ಕುರು ಮೇ ಪ್ರಭೋ. ಸಂಕರ್ಷಣ ಅರವಿಂದಾಕ್ಷ, ಅರವಿಂದಾಕ್ಷ ಅಂದ್ರೆ ಕಮಲದಂತಹ ಕಣ್ಣಿರುವ ಪರಮಾತ್ಮನೇ, ಸಂಕರ್ಷಣನೇ, ನನ್ನಿಂದ ಕರ್ಷಣ ಮಾಡ್ಬಿಡು ಅಂತ, ನನ್ನ ಆಸೆಗಳನ್ನೆಲ್ಲ ಕರ್ಷಣ ಮಾಡಿ, ಅಂದ್ರೆ dadhi ಆಸೆ, ಮೊಸರು ತಿನ್ಬೇಕು ಅಂತ ಬಯಕೆ, ಅದನ್ನು ಕರ್ಷಣ ಮಾಡಿ ಅನುಗ್ರಹ ಮಾಡು. ಒಂದು ತಿಂಗಳುಗಳ ಕಾಲ ಈ ಎರಡನೇ ತಿಂಗಳೇನಿದೆ ದ್ವಿತೀಯ ಮಾಸಿ, ಇದರಲ್ಲಿ ದಧಿವ್ರತವನ್ನ ನಿರ್ವಿಘ್ನವಾಗಿ ನಾನು ಅನುಷ್ಠಾನ ಮಾಡುವಂತೆ ಅನುಗ್ರಹಿಸು ಅಂತ ಪ್ರಾರ್ಥಿಸ್ಬೇಕು. ಇದಾಗೆ ದಧಿವ್ರತದ ಮುಕ್ತಾಯ ಸಂದರ್ಭಕ್ಕೆ ಬಂದಾಗ ದಧಿದಾನ ಅಂತ ಇರುತ್ತೆ. ಹೇಗೆ ಶಾಖವ್ರತದ ಕೊನೆಗೆ ಒಬ್ಬ ಬ್ರಾಹ್ಮಣೋತ್ತಮನಿಗೆ ಶಾಖವನ್ನು ಕೊಟ್ಟು ಮುಂದೆ ತಿಂಗಳಿನಲ್ಲಿ ಉಪಯೋಗಿಸ್ಕೋ ಅಂತ ಹೇಳಿ ಅವನಿಗೆ ದಾನವನ್ನು ಕೊಟ್ಟು ಅವನ ಬಳಿ ಆಶೀರ್ವಾದವನ್ನು ಪಡೀಬೇಕೋ, ಹಾಗೆ ದಧಿವ್ರತದ ಕೊನೆಗೆ ಮೊಸರಿನ ದಾನವನ್ನು ಕೊಟ್ಟು ಅವನ ಅನುಗ್ರಹವನ್ನು ಪಡೆದು ಮುಂದೆ ಅಂದ್ರೆ ಕ್ಷೀರವ್ರತಕ್ಕೆ ಹೋದಾಗ ಪಾಲಿಸ್ಬೇಕು. ಆದ್ರಿಂದ ಕೊನೆಯ ಸಂದರ್ಭದಲ್ಲಿ ಹೇಳಬೇಕಾದ ಶ್ಲೋಕ ಸಮರ್ಪಣ ಮಂತ್ರ ಇದು. ಸಂಕರ್ಷಣ ನಮಸ್ತುಭ್ಯಂ ಶ್ರಾವಣೇ ಮತ್ಕೃತೇನ ಚ ದಧಿವ್ರತೇನ ದೇವೇಶ ಪ್ರೀತೋ ಭವ ಜನಾರ್ದನ. ಸಂಕರ್ಷಣ, ನಿನಗೆ ನಮಸ್ಕಾರ. ಈ ದಧಿವ್ರತವನ್ನ ಏನು ಒಂದು ತಿಂಗಳುಗಳ ಕಾಲ ಅನುಷ್ಠಾನ ಮಾಡಿದೆ, ಇದರಿಂದ ಪ್ರೀತನಾಗು, ನನಗೆ ಅನುಗ್ರಹಿಸು ಅಂತ ಈ ದಧಿವ್ರತದ ಸಮರ್ಪಣ ಮಂತ್ರವನ್ನ ಹೇಳ್ತಾ ದಾನವನ್ನ ಮುಂದಕ್ಕೆ ಮಾಡಬೇಕು. ಇಷ್ಟು ಈ ದಧಿವ್ರತದ ಸಂಕಲ್ಪ ಮಂತ್ರ ಹಾಗೂ ಸಮರ್ಪಣ ಮಂತ್ರ. ಇನ್ನೊಂದು ಮಾತು, ಒಂದ್ ವೇಳೆ ನಾವು ಇಷ್ಟು ಸುಲಭವಾಗಿದ್ರು ಈ ದಧಿವ್ರತದ ಅನುಷ್ಠಾನವನ್ನ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಆಗ ಇದಕ್ಕೆ ಒಂದು ಫಲವನ್ನು ಹೇಳ್ತಾರೆ. ಒಂದ್ ವೇಳೆ ದಧಿವ್ರತವನ್ನು ಅನುಷ್ಠಾನ ಮಾಡದೇ ಇದ್ರೆ ಆಗ ನೀವೇನೇನ್ ತಿಂತೀರಲ್ಲ ಅದು ಮೊಸರನ್ನೇ ತಿಂದ್ರಿ ಅಂತ ಇಟ್ಕೊಳ್ಳಿ, ಆ ವ್ರತವನ್ನು ಅನುಷ್ಠಾನ ಮಾಡಲಿಲ್ಲ, ಆಗ ಗೋಮಾಂಸ ತಿಂದಷ್ಟು ಫಲ ಅಂತ. ಹಾಗಾಗಿ ದಧಿವ್ರತವನ್ನ ಅವಶ್ಯವಾಗಿ ಅನುಷ್ಠಾನ ಮಾಡಲೇಬೇಕು. ಮತ್ತೊಂದು ಮಾತು, ಈ ಮೊಸರನ್ನ ಸೇವನೆ ಮಾಡಬಾರ್ದು ನಿಜ, ಆದರೆ ಮಜ್ಜಿಗೆಯನ್ನ ಸೇವನೆ ಮಾಡ್ಬೋದೋ ಇಲ್ವೋ ಅನ್ನೋ ಪ್ರಶ್ನೆ ಬೇಡ. ಮೊಸರನ್ನ ಚೆನ್ನಾಗಿ ಕಡಿದು ಬೆಣ್ಣೆಯನ್ನು ತೆಗೆದಿರ್ಬೇಕು. ಅಂತಹ ಮಜ್ಜಿಗೆ ಇರುತ್ತಲ್ಲ, ಆ ಮಜ್ಜಿಗೆಯನ್ನು ಅವಶ್ಯವಾಗಿ ಸ್ವೀಕಾರ ಮಾಡ್ಬೋದು, ಅದರಲ್ಲಿ ಗೊಂದಲಕ್ಕೆ ಅವಕಾಶ ಬೇಡ. ಅಷ್ಟೇ ಅಲ್ಲ, ಇನ್ನೊಂದು ಮಾತು, ಶ್ರೀಖಂಡ ನಿರ್ಮಾಣವನ್ನು ಮಾಡಿ ತಿಂತಾರೆ ಸಿಹಿ ಅಂತ, ಅದನ್ನು ಮಾತ್ರ ತಿನ್ಬೇಡಿ. ಯಾಕೆ ಮೊಸರಿನಿಂದ ನಿರ್ಮಾಣ ಮಾಡೋದು ಶ್ರೀಖಂಡ, ಅದನ್ನ ವರ್ಜ್ಯ ಮಾಡಿ. ಇನ್ನು ಮೊಸರಿನಿಂದ ತಯಾರು ಮಾಡಿದ ಪದಾರ್ಥ ಆಗ್ಬೋದು. ಅಂದ್ರೆ ಕೆಲವು ಮನಸ್ಸಲ್ಲೇ ಇರುತ್ತೆ, ನೇರ ಮೊಸರನ್ನು ತಿನ್ನಬಾರ್ದು, ಮೊಸರನ್ನ ಆಚೆ ಈಚೆ ಸ್ವಲ್ಪ ನೀರು ಹಾಕೊಂಡು ಏನೋ ಮಾಡಿ ತಿನ್ಬೋದು ಅಂತ ಇರುತ್ತೆ ಪದಾರ್ಥಗಳನ್ನ. ಆದ್ರೆ ಹಾಗಲ್ಲ, ಸರ್ವಥಾ ಮೊಸರಿನ ರೂಪದಲ್ಲಿ ಆ ಗಟ್ಟಿ ರೂಪ ಇದೆಯಲ್ಲ ಅದಿರ್ಲೇಬಾರ್ದು. ಅದು ಬೆಣ್ಣೆ ತೆಗೆದು ಮಜ್ಜಿಗೆ ರೂಪದಲ್ಲಿರ್ಬೇಕು. ಅಂಥ ಮಜ್ಜಿಗೆ ರೂಪದಲ್ಲಿದ್ದಾಗ ಅದು ಸ್ವೀಕಾರಾರ್ಹ. ಹಾಗಾಗಿ dadhi ಗಟ್ಟಿಯ ಮೊಸರೇನಿದೆ ಅಷ್ಟೇ ಅಲ್ಲ, ಸ್ವಲ್ಪ ನೀರು ಸೇರಿಸಿದಾಗ ಮೊಸರು ಮೊಸರು ಅಂಶ ಇರುತ್ತೆ, ಸ್ವಲ್ಪ ಗಟ್ಟಿ ಅಂಶ, ಅದನ್ನು ಸ್ವೀಕಾರ ಮಾಡ್ಬೋದು ಅಂತ ಯೋಚಿಸಬೇಡಿ. ಅದು ಶುದ್ಧ ಮಜ್ಜಿಗೆ ರೂಪಕ್ಕೆ ಬಂದಾಗ ಮಾತ್ರ ಅದು ಸ್ವೀಕಾರಾರ್ಹ ದಧಿವ್ರತದಲ್ಲಿ. ಹಾಗಾಗಿ ಇದನ್ನ ತಪ್ಪದೇ ಮಾಡಿ, ಇಲ್ಲ ಅಂದ್ರೆ ಅದು ಮೊಸರನ್ನ ತಿಂದ ಹಾಗೆ ಲೆಕ್ಕ, ಸ್ವಲ್ಪ ಇನ್ನೊಂದು ರೂಪದಲ್ಲಿ ತಿಂದ ಹಾಗೆ ಲೆಕ್ಕ ಆಗುತ್ತೆ. ಆದ್ರಿಂದ ಅದು ದೋಷಕ್ಕೆ ಅವಕಾಶ ಆಗುತ್ತೆ, ಅದನ್ನು ಹಾಗೆ ಮಾಡಬೇಡಿ. ಅಂತೂ ಇಂತಹ ಅಪರೂಪದ ಈ ಚಾತುರ್ಮಾಸ್ಯ ಪರ್ವಕಾಲದಲ್ಲಿ ಪ್ರತಿಯೊಂದು ವ್ರತವನ್ನು ನಾವು ಅನುಷ್ಠಾನ ಮಾಡಲೇಬೇಕು. ಅದು ಕೇವಲ dadhi Vrata ಅಂತ ಅಷ್ಟೇ ಅಲ್ಲ, ಕ್ಷೀರವ್ರತ, ದ್ವಿದಳ ವ್ರತ, ಇನ್ನು ಶಾಖವ್ರತ ಅಂತೂ ಆಚರಣೆ ಮಾಡೇ ಇರ್ತೀವಿ. ಏನೋ ಒಂದು ತಿಂಗಳು ಕಾಲ ಕಷ್ಟಪಟ್ಟು ಆಮೇಲೆ ಇನ್ನೊಂದು ಅನುಷ್ಠಾನ ಮಾಡದೆ ಮುಂದಕ್ಕೆ ಹೋಗ್ಬಿಡೋಣ ಅಂತ ಮಾಡಬೇಡಿ. ಒಂದು ತಿಂಗಳುಗಳ ಕಾಲ ಕಷ್ಟಪಟ್ಟಿದ್ದೀರಿ, ಇನ್ನೊಂದು ತಿಂಗಳುಗಳ ಕಾಲ ಅಷ್ಟು ಕಷ್ಟ ಏನಿಲ್ಲ. dadhivrata ಕ್ಷೀರವ್ರತ ತುಂಬಾ ಸುಲಭ, ಅದನ್ನು ಹೇಗಾದರೂ ಮಾಡಿ ಅನುಷ್ಠಾನ ಮಾಡಿ. ಕ್ಷೀರವ್ರತ ಕೆಲವರಿಗೆ ಕಷ್ಟ, ಹಾಲನ್ನು ಕುಡಿದೇ ಹೇಗಿರಬೇಕು, ಇನ್ನು ಹಾಲಿಗೆ ಇನ್ನೊಂದು ಸ್ವಲ್ಪ ಸೇರಿಸ್ಕೊಂಡು ಬೇರೆ ಅದನ್ನೆಲ್ಲ ಕುಡಿಯೋರು ಇರ್ತಾರೆ. ಆದರೆ ಅದನ್ನು ಕೂಡ ಅವಶ್ಯವಾಗಿ ವರ್ಜ್ಯ ಮಾಡಿ. ಭಗವಂತ ಕೊಟ್ಟ ಕಾಲ ಇದು, ತುಂಬಾ ಸಾಧನೆ ಮಾಡಲಿಕ್ಕೆ ಇರುವಂತಹ ಕಾಲ. ಯಾಕೆ ಅಂದ್ರೆ ಚಾತುರ್ಮಾಸ್ಯ ವ್ರತವನ್ನ ಆಚರಿಸದೇ ಇದ್ರೆ ನೀವು ಇಡೀ ವರ್ಷ ಎಲ್ಲಾ ಕಡೆ ತೀರ್ಥಯಾತ್ರೆ ಮಾಡ್ಕೊಂಡು ಬಂದ್ರೆ ಏನ್ ಪುಣ್ಯ ಸಿಗತ್ತಲ್ಲ ಅದೆಲ್ಲ ಹೋಗ್ಬಿಡತ್ತೆ. ಆದ್ರಿಂದ ಅವಶ್ಯವಾಗಿ ವ್ರತವನ್ನ ಅನುಷ್ಠಾನ ಮಾಡುವಂತ ಮನಸ್ಸು ಮಾಡಿ ಮಾಡ್ಬೇಕು. ಅಷ್ಟೇ ಅಲ್ಲ, ನೀವು ಮಾಡಿದ ಎಲ್ಲ ದಾನದ ಪುಣ್ಯ, ನೀವು ಮಾಡಿದ ಎಲ್ಲ ಕ್ಷೇತ್ರದ ಪುಣ್ಯ ಎಲ್ಲವೂ ವ್ಯರ್ಥ ಅಂತ ಅನಿಸ್ಕೊಳ್ಳುತ್ತೆ. ಅಂದ್ರೆ ಪೂರ್ತಿ ನಿಮಗೆ ಅದರ ಫಲ ಅನುಭವಿಸ್ಲಿಕ್ಕೆ ಸಿಗೋಲ್ಲ. ಅದನ್ನ ಮನುಷ್ಯ ಜನ್ಮ ಬಂದಾಗ, ಚಾತುರ್ಮಾಸ್ಯ ವ್ರತ ಸಿಕ್ಕಿದಾಗ ವಿಶಿಷ್ಟವಾಗಿ ಏನೇನು ಮನುಷ್ಯ ಜನ್ಮದಲ್ಲಿ ನೂರಾರು ಪಾಪಗಳು ಸಂಘಟನೆ ಆಗಿರತ್ತೆ, ಅಂತ ಎಲ್ಲ ಪಾಪಗಳಿಂದ ಮುಕ್ತಿಗೆ ಇದೊಂದು ದೊಡ್ಡ ಉಪಾಯವನ್ನ ದೇವರು ಕಲ್ಪಿಸಿಕೊಟ್ಟಿದ್ದಾನೆ. ಇದನ್ನ ಸ್ಕಂದ ಪುರಾಣ ಸ್ಪಷ್ಟವಾಗಿ ಹೇಳ್ತಾ ಇದೆ. ಹಾಗಾಗಿ ಸುಮ್ಮನೆ ಏನೋ ಹೇಳ್ತಾ ಇಲ್ಲ, ಎಲ್ಲಾ ತೀರ್ಥಕ್ಷೇತ್ರಗಳ ಪುಣ್ಯ ಕಸ್ಕೊಂಡ್ಬಿಡುತ್ತೆ ಚಾತುರ್ಮಾಸ್ಯ ವ್ರತ ಮಾಡದೇ ಇದ್ರೆ ಅಂತಂದ್ರೆ ಇಲ್ಲ, ಪುರಾಣಗಳ ಮಾತು ಆಗಿದೆ. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಯಥಾಶಕ್ತಿಯಾಗಿ ನಾವು ಅನುಷ್ಠಾನವನ್ನ ಮಾಡಬೇಕು ಅಂತ ತಿಳಿಸ್ತಾ, ಇಂತಹ ದಧಿವ್ರತವನ್ನ ಅನುಷ್ಠಾನ ಮಾಡಿ ಆ ಭಗವಂತನ ವಿಶೇಷ ಕೃಪೆಗೆ ಪಾತ್ರರಾಗಿ ಅಂತ ತಿಳಿಸ್ತಾ, ಈ ಆಧ್ಯಾತ್ಮ ಚಿಂತನದ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲರಿಗೂ ವಿಶೇಷವಾಗಿ ಭಗವಂತ ವ್ರತ ಮಾಡುವಂತಹ ಸದ್ಬುದ್ಧಿಯನ್ನು ನೀಡಿ ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.